ಮೆಕ್ಕೆಜೋಳಕ್ಕೆ ರೇಟ್ ಫಿಕ್ಸೇಷನ್ ಆಗೈತಿ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಈ ವರ್ಷ ಮಾಡ್ರ. ಹೋದ ವರ್ಷ ಎರಡ್ ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿನ ಇತ್ತು, ಇಪ್ಪತ್ತೈದು ನೂರ ಎಪ್ಪತ್ತೈದು ರೂಪಾಯಿ ಹೆಚ್ಚಿಗೆ ಮಾಡ್ಯಾರ ಈ ವರ್ಷ. ನೀವೇನ್ ಬೆಲೆ ಫಿಕ್ಸ್ ಮಾಡಿರಲ್ಲ, ಅವನ್ನೆಲ್ಲ ಕೇಳತ್ತೆ ಬಹಳ ಆಶ್ಚರ್ಯ ಅಂತ. ರೈತಲ್ಲ ಮ್ಯಾನೇಜರು ಮತ್ತೆ ಇಂಟ್ರೆಸ್ಟ್ ಕೌಂಟ್ ಮಾಡ್ತೀವಿ, ಅವರು ಕೇಂದ್ರ ಸರ್ಕಾರದವ್ರು ಹಿಂಗ್ ಮಾಡ್ತಾರ, ನಾವು ರಾಜ್ಯ ಸರ್ಕಾರದವ್ರು ಅದಕ್ಕಿಂತನೂ ಡಿಫರೆಂಟ್ ಅದಾವಿ ಅಂತ ಎಲ್ಲ ನೋಡಿದೆ ನಾನು. ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಬಹಳ ಸ್ವಲ್ಪ ವ್ಯತ್ಯಾಸಗಳು ಅದಾವ. ಈ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರನ ರಾಜ್ಯ ಸರ್ಕಾರನ, ಅದು ಒಂದೇ ಡೌಟ್. ಕೇಂದ್ರ ಸರ್ಕಾರ ಅಂತ ಅನ್ಕಂತೀನಿ ಫಿಕ್ಸ್ ಮಾಡೋದು, ನೀವು ನೀವು ಕೊಡೋರಷ್ಟ ರಿಪೋರ್ಟ್. ಸೊ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡುತ್ತೆ ರೇಟ್. ನನಗೆ ಗೋವಿನ ಜೋಳ ಒಂದ, ಈಗ ಇಪ್ಪತ್ಮೂರು ಬೆಳೆ ಮಾಡಿರಿ, ಇನ್ನೂ ಮಾಡೋಂಥ ಮೂವತ್ತಾರು ಅವು ಬೇರೆ. ಈಗೇನು ಇಪ್ಪತ್ಮೂರು ಮಾಡಿರಲ್ಲ, ಒಂದು ಎಕ್ಸಾಂಪಲ್ ಹೆಂಗ್ ರೇಟ್ ಫಿಕ್ಸ್ ಮಾಡಿದ್ರು ಅನ್ನೋದು ಬೇಕಲ್ಲ. ಈಗ ಇದನ್ನ ಫಿಕ್ಸ್ ಮಾಡ್ಬೇಕಾದ್ರ ಎಂ ಎಸ್ ಪಿ ಫಿಕ್ಸ್ ಮಾಡ್ಬೇಕಾದ್ರೆ ಇಷ್ಟೆಲ್ಲಾ ಖರ್ಚು ವೆಚ್ಚ ಲೆಕ್ಕ ಹಿಡಿತೀವಿ, ಇಷ್ಟೆಲ್ಲಾ ಮಾಡ್ತೀವಿ, ಇವನ್ನೆಲ್ಲಾ ಮಾಡಿ ರೇಟ್ ಮಾಡ್ತೀವಿ ಅಂತ ನಿಮ್ಮ ವಾದ. ನಾವು ಸರಿ ಹಂಗ ಅಂತ ಅನ್ಕಂತೇವೆ. ಅಲ್ಲೇ ಇದ್ರದ್ದು ಜೋಳದ ಉದಾಹರಣೆ ಕೊಟ್ಟೆ ಯಜಮಾನ್ರು. ನಾನು ಮೂವತ್ತೆರಡು ಸಾವಿರ ರೂಪಾಯಿ ಖರ್ಚು ಇಳುವರಿ ಬರ್ತೈತಿ, ಎಂಟು ಚೀಲ ಬಂದ್ರು ಎಂಟು ಕ್ವಿಂಟಲ್ ಬಂದ್ರು ಅದಕ್ಕೆ ಬಹಳ ಜನ ಅಪೋಸ್ ಮಾಡಿದ್ರು. ಆದ್ರೂ ಅದಕ್ಕೆ ಮೂವತ್ತು ಖರ್ಚೈತಿ, ಎರಡ್ ಸಾವಿರನೂ ಉಳಿಯಲ್ಲ. ನಾನು ಗೇಣಿ ಹಾಕಿದ್ರೆ ಹತ್ತು ಸಾವಿರ ಕೊಡ್ತಾನ, ನಿಮ್ದ್ರೊಳಗೆ ಗೇಣಿದ್ದು ಲೆಕ್ಕ ಹಿಡಿಯೋದೈತಿ. ಮತ್ತೆ ಇಷ್ಟೆಲ್ಲ ಹಿಡಿದಾಗಿನೂ ಎರಡ್ ಸಾವಿರದ ನಾನೂರು ಹೆಂಗ್ ಫಿಕ್ಸ್ ಆತು ಅನ್ನೋದು ಒಂದು ಹೋದ ವರ್ಷದ ಎಕ್ಸಾಂಪಲ್ ತೋರ್ಸ್ರಿ ಅಷ್ಟ, ಹೆಂಗ್ ಮಾಡಿದ್ರು ಅವ್ರು ಅನ್ನೋದು, ಅವ್ರು ಹೆಂಗ್ ಮಾಡಿದ್ರು ಅನ್ನೋದು ಹೇಳಿದ್ರೆ ಸಾಕು ನಮಗೆ. ಯಾಕಂದ್ರೆ ನಾವು ತಪ್ಪು ಮಾಡ್ಯಾರ, ಇವ್ರ ಇವ್ರ ತಪ್ಪು ಮಾಡ್ತಾರ, ಏನು ರೇಟ್ ಫಿಕ್ಸೇಷನ್ ಮಾಡ್ತಾರಲ್ಲ, ಎಲ್ಲೇ ಕುತ್ಕೊಂಡು ಯಾರ ಸೈಂಟಿಸ್ಟ್ ಅಥವಾ ಆಫೀಸ್ನಾಗ ಕುಂತಾರ ಬರ್ದದ್ದ ಮಾಡ್ತಾರ, ಹಿಂಗೆಲ್ಲ ಮಾತಾಡ್ತಿದ್ವಿ ನಾವು, ಹಾಗೆಲ್ಲ ಮಾಡ್ತಿದ್ ಮಾತಾಡ್ತಿದ್ವಿ.
ಎಸ್ಟಿಮೇಟ್ ಹೆಂಗ್ ಮಾಡಿ
ನೀವ್ ಹೇಳಿದ್ರಿ ಈಗ ನಾನು ನಾಲ್ಕು ಸಾವಿರ ನಾನೂರ ಚಿಲ್ಲರ ಅವ್ರು ಕಡಿಮೆ ತಗಂತಾರ, ನಾವು ಹೆಚ್ಚಿನ ಎಕ್ಸ್ಪೆರಿಮೆಂಟ್ ತಗಂತೀವಿ. ಸೊ ಇಷ್ಟೆಲ್ಲ ಮಾಡಿದಾಗಿನೂ ಆ ಎರಡ್ ಸಾವಿರಕ್ಕೆ ಹೆಂಗ್ ಬಂತು ಎರಡ್ ಸಾವಿರದ ಏಳ್ನೂರು ನಿಮ್ ಪ್ರಕಾರ ಅನ್ನೋದು ಒಂದು ಎಕ್ಸಾಂಪಲ್ ಉಂಡಿಯಿಂದ ಬರ್ತವಿ. ಯಾವ್ದಾರ ಒಂದು ಬೆಳೆ ತೋರಿಸಿ ನಾವು ತಿಳ್ಕೊಂಡ ಹೋಗ್ತೇವೆ, ಬಂದವೆ ಅಂದ್ಮೇಲೆ ನಾವು ತಿಳ್ಕೊಂಡ ಹೋಗ್ತೇವೆ. ಇದು ಒಂದು ನಮ್ದು. ಇನ್ನ N D R F S D R F rules ಪ್ರಕಾರ ಅತಿವೃಷ್ಟಿ ಆದಾಗ ಅಥವಾ ಬರಗಾಲ ಆದಾಗ ಹಿಂಗಾದ್ರೆ ಕೊಡ್ಬೇಕು ಅನ್ನೋದು ಒಂದೇನೋ ಮಾಡ್ಯಾರ, ಮಾನದಂಡನ ಮಾಡ್ಯಾರ. ಆ ಮಾನದಂಡ ಯಾವಾಗ ಮಾಡ್ಯಾರೋ ಗೊತ್ತಿಲ್ಲ, ಅದನ್ನ ಅದನ್ನ ಇಟ್ಕೊಂಡು ಕೂತಾರ. ನಮ್ಮ ಹಾವೇರಿ ನಮ್ಮಲ್ಲಿ ಯಾವ ಡ್ಯಾಮು ಇಲ್ಲ. ಬರಗಾಲ ಅನೌನ್ಸ್ ಮಾಡ್ಬೇಕಂದ್ರ ಡ್ಯಾಮ್ನ ನೀರಿನ ಮಟ್ಟ ಹೋದ ವರ್ಷಕ್ಕಿಂತ ಕಮ್ಮಿ ಇರ್ಬೇಕಂತ. ಎಲ್ಲಿ ಡ್ಯಾಮ್ ಹುಡ್ಕೊಂಬರೋದು? ಹಿಂದಿರ ಬರಲ್ಲ, ಮುನ್ನಿರ ಬರಲ್ಲ ನಮಗೆ. ಅದ್ರಾಗ ಐತಿ ಬರಗಾಲ ಅನೌನ್ಸ್ ಮಾಡ್ಬೇಕಂದ್ರ ಡ್ಯಾಮ್ನ ನೀರು ಹೋದ ವರ್ಷಕ್ಕಿಂತನೂ ಕಡಿಮೆ ಇರ್ಬೇಕು.
ಅಂಥವು ಮೂರು ಅದಾವಲ್ಲ. ಅತಿವೃಷ್ಟಿಗೆ ಒಂದು ಮೂರು ಅದಾವು. ಮಳೆ ಪ್ರಮಾಣ ಹಿಂಗ ಆಗ್ಬೇಕು. ಈ ಸಲ ಹಾವೇರಿ ಜಿಲ್ಲೆ ಒಳಗೆ ಬಹಳಷ್ಟು ಮಳೆ ಆಗೈತಿ. ಹಾವೇರಿ ಜಿಲ್ಲೆ ಎಲ್ಲ ಬಹಳ ಕಡೆ ಈಗ ಹದಿನೈದು ದಿವಸ ಸಾಕಾಗಿ ಹೋಗೈತಿ. ಮಳೆ ಇಲ್ಲ ಅನ್ನೋರು ಸಹಿತ ಮಳೆ ಬೇಡಾಗೈತಿಪ್ಪ ಅನ್ನಂಗೆ ಆಗೈತಿ. ಕೊನೆಗೆ ಪೀಕ್ ಬಂದದ್ದು ಎಲ್ಲಾ ರೆಡಿಯಾಗಿ ಚಲೋ ಬಂದವು. ಒಕ್ಲಾಟ ಮಾಡಿದ್ರೆ ನಮಗೆ ಉಳಿತು ಉಳಿತಾವು. ಹೆಸರು ಬೆಸರು ಮಾರ್ದಂಗ ಆಗ್ಯಾವ. ಇದಕ್ಕ ಅತಿವೃಷ್ಟಿ ಅಂತೀರೋ ಏನ್ ಬರಗಾಲ ಅಂತೀರೋ? ನಿಮ್ದ್ರಾಗ ಎರಡದ್ರಾಗೂ ಬರಲ್ಲ. ಅತಿವೃಷ್ಟಿ ಹಿಡಿಬೇಕಾದ್ರ ಇಷ್ಟು ಪರ್ಸೆಂಟ್ ಮಳೆ ಹೆಚ್ಚಾಗಬೇಕು ಅಂತ ಐತಿ, ಅಷ್ಟು ಪರ್ಸೆಂಟ್ ಆಗಿಲ್ಲ. ನಿಮ್ ರೂಲ್ ಪ್ರಕಾರ ಅಷ್ಟು ಪರ್ಸೆಂಟ್ ಆಗಿಲ್ಲ, ಕಡಿಮೆ ಆಗ್ಬೇಕಂತ ಐತಿ, ಅದ್ರ ಪ್ರಕಾರ ಆಗಿಲ್ಲ. ಹಂಗಾದ್ರೆ ನಮಗೆ ಇಲ್ಲಿ ಕೊಡಾಕ್ ಬರಲ್ಲ, ಅತಿವೃಷ್ಟಿನೂ ಅನ್ನಕ್ ಬರಲ್ಲ, ಇದನ್ನ ಬರಗಾಲನೂ ಅನ್ನಕ್ ಬರಲ್ಲ, ಮ್ಯಾಲ ಸರ್ಕಾರದವ್ರ ರೊಕ್ಕನೂ ಇಲ್ಲ. ಹಿಂಗಾಗಿ ರೈತರು ನಾವು ಹಂಗ ಹೊಯ್ಕೊಂತವಿ, ಅದು ಯಾವ್ದು ಅನೌನ್ಸ್ ಮಾಡಲ್ಲ. ಹೆಸರು ಅಷ್ಟೇ ಅಲ್ರಿ, ನಮ್ಮಲ್ಲಿ ಗೋವಿನ ಜೋಳ ಸಹಿತ ಗೋವಿನ ಜೋಳ ಸಹಿತ ಮೊದಲು ಹಾಕಿದ್ದು ಚಲೋ ಅದಾವು. ನೀವು ಈಗ ಬಂದ್ರು ನೋಡಿದ್ರು ಚಲೋ ಅದಾವು. ಸ್ವಲ್ಪ ಲೇಟ್ ಆಗಿ ಸೋಯಿಂಗ್ ಆದಲ್ಲ, ಬಿತ್ತಿ ಹರಿಗೆ ಆಗಲೇ ಯಜಮಾನ್ರು ಹೇಳಿದ್ರಲ್ಲ, ಮತ್ತೊಮ್ಮೆ ಮತ್ತೊಮ್ಮೆ ಬಿತ್ತಿದ್ವಿ. ಒಮ್ಮೆ ತೆಗೆದು ಬಿತ್ತಬೇಕಂದ್ರ ಒಂದ್ ಎಕರೆಕ ಬ್ಯಾಡಾಗಿ ಎಂಟತ್ತು ಸಾವಿರ ಬರ್ತದೆ ಬ್ಯಾಡಾಗಿ. ನಾ ಹೇಳೋದು ಬರೀ ಹರ್ಗದ ಮತ್ತೊಂದ್ ಎರಡು ಪ್ಯಾಕೆಟ್ ಗೊಂಜಾಳ, ಒಂದ್ ಎರಡು ಪ್ಯಾಕೆಟ್ ಒಂದ್ ಬಿತ್ತನಿಗೂ ಎರಡು ಪ್ಯಾಕೆಟ್ ಗೊಬ್ಬರ ಹಿಡ್ಕಂದ್ರನ ಅಷ್ಟ್ ಖರ್ಚು ಬರ್ತದೆ. ಹಂಗೆ ಎರಡೆರಡು ಸಲ ಖರ್ಚು ಮಾಡಿದ್ರು ಅದು ಅದು ಮತ್ತಷ್ಟು ಮಳೆ ಹತ್ತಿ ಬರ್ದಂಗ ಆಗೈತಿ. ಹಂಗಾರ ಅದಕ್ಕೆ ಹೆಂಗ ನೀವು ಈ ಸಲ ಅತಿವೃಷ್ಟಿ ಅಂತ ಈಗೇನ್ ಆಗ್ಯಾವಲ್ಲ ಕನ್ಸಿಡರ್ ಮಾಡಿ ಸರ್ಕಾರ ಪರಿಹಾರ ಕೊಡ್ಲೇ ಇಲ್ಲ ಅಂದ್ರ ಇಡೀ ರಾಜ್ಯಾದ್ಯಂತ ಜಂದೋಲನ ಜನಾಂದೋಲನ ಆಕತಿ. ಯಾಕಂದ್ರೆ ಎಲ್ಲಾ ರೈತರು ಸತ್ತು ಹೋಗ್ಬಿಟ್ರ, ಯಾವ ಬೆಳೆನೂ ಸಿಕ್ಕಿಲ್ಲ. ಇವ್ರು ಅತಿವೃಷ್ಟಿನೂ ಅನ್ನಂಗಿಲ್ಲ, ಅದಕ್ಕೆ ಬರಗಾಲನೂ ಅನ್ನಂಗಿಲ್ಲ. ಯಾಕಂದ್ರ ಅವ್ರ ಮಾನದಂಡ ಇಲ್ಲ, ಅವ್ರ ಮಾನದಂಡ ಇಲ್ಲ ಅವ್ ಮಾಡಾಕ. ಅದಕ್ಕೆ ಹಂಗ ಆಗ್ಬಾರ್ದು. ಅವನ್ನ ಕಾಲ್ ಕಾಲಕ್ಕೆ ಈ ಡ್ಯಾಮಿಂದ ನೋಡ್ರಿ, ಎಲ್ಲೋ ಮಾಡಿಟ್ರ ಅದನ್ನ ತಂದು ಹಾವೇರಿಗೆ ಡ್ಯಾಮ್ ಸುದ್ದಿ ಹೇಳಿದ್ರೆ ತಪ್ಪಕ. ನಮ್ ಕೆರೆ ಕಟ್ಟ್ಯಾಗ ನೀರ್ ನೋಡ್ಲಿ ಬೇಕಾರ, ಹೋದ ವರ್ಷ ಕೆರೆ ತುಂಬಿತ್ತು, ಈ ವರ್ಷ ಕೆರೆ ತುಂಬಿಲ್ಲ ಅಂತೇಳಿ ಕೆರೆ ಕಟ್ಟಿ ನೋಡೋದಿಲ್ಲ ಅಲ್ಲ. ಅದ್ರಾಗ ಆ- ಒಂದಿಷ್ಟು ಬದಲಾವಣೆ ಆಗ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್.